Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇದು ಬೆಳಗ್ಗೆ 7 ಗಂಟೆ ಆಗಿತ್ತು. ಬೆಳಗ್ಗೆ ಆಚೆ ಎದ್ದು ಬಂದಾಗ ವ್ಯೂಸ್ ಈ ರೀತಿ ಇತ್ತು ನೋಡಿ. ಎಲ್ಲ ಬೆಳಗ್ಗೆ ನೈಟ್ ಫುಲ್ಲು ಮೋಡ ಹಿಮ ಬಿದ್ದಿದೆ. ಸ್ವಲ್ಪ ಎಲ್ಲ ಇಬ್ನಿ ಥರ ನೋಡಿ. ಎಲೆಗಳ ಮೇಲೆಲ್ಲ ಯಾವ ರೀತಿ ಕುತ್ಕೊಂಡಿದೆ ಹಿಮ. ತುಂಬ ವ್ಯೂಸ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಸೂರ್ಯನೂ ಕೂಡ ಎಷ್ಟು ಎಳೆ ಬಿಸಿಲು ಥರ ಹೆಸರು ತಂಪಾಗಿ ಹಸಿರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವ್ಯೂಸ್ ಅಲ್ವಾ. ನೋಡಿ, ಹಸಿರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವರು ನಮ್ಮ ಬ್ಯಾಚಲ್ಲೇ ಹುಳ ತೊಗೊಂಡ್ಬಂದಿದ್ರು, ರೇಷ್ಮೆ ಹುಳನ. ಅವರು ಕೂಡ ಹುಳ ಹಣ್ಣಾಗಿದೆಯಂತೆ, ಹಾಗೆ ಚಂದ್ರಿಕೆಗಳು ತೊಗೊಂಡು ಹೋಗ್ತಿದ್ದಾರೆ. ನಮ್ಮ ಹತ್ರ 100 ಚಂದ್ರಿಕೆಗಳಿದ್ದು, 100 ಚಂದ್ರಿಕೆಯಲ್ಲಿ 50 ಚಂದ್ರಿಕೆ ಬೇರೆಯವ್ರು ತೊಗೊಂಡಿದ್ದಾರೆ, ಇನ್ನು 50 ಚಂದ್ರಿಕೆ ನಾವೇ ಉಪಯೋಗಿಸ್ಕೊತಾ ಇದ್ದೀವಿ. ನಮ್ಮದು ಕೂಡ ಸೇಮ್ ಇವತ್ತೇ ಹುಳ ಹಣ್ಣಾಗಿದೆ. ಎಲ್ಲ ಫುಲ್ ರೇಷ್ಮೆ ಹುಳ ಫುಲ್ ಎಲ್ಲ ಒಂದೇ ಸಾರಿ ಹಣ್ಣಾಗಿದೆ. ನಿನ್ನೆ ಸ್ವಲ್ಪ ಆಗಿತ್ತು, ಹಾಗಾಗಿ ಇವತ್ತು ಪೂರ್ತಿ ಹಣ್ಣಾಗಿದೆ. ಅದು ರೇಷ್ಮೆ ಹುಳ ಎಲ್ಲ ಆಯಬೇಕು ನೋಡಿ. ಈ ರೀತಿ ದಪ್ಪ ಎಷ್ಟು ದಪ್ಪ ದಪ್ಪಾಗಿ ಚೆನ್ನಾಗಿ ಬೆಳೆ ಚೆನ್ನಾಗಾಗಿದೆ ಈ ಸತಿ. ಏನಪ್ಪ ಅಂತ ಅಂದರೆ ಮಳೆ ಒಂದು ದಿವಸ ಒಂದು ನೈಟು ಒಂದು ಹಗಲೆಲ್ಲ ಫುಲ್ ಮಳೆ ಹಿಡ್ಕೊಂಡ್ಲಾಗಿ ಸ್ವಲ್ಪ ಸೊಪ್ಪಿಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಬೆಳೆ ಇನ್ನೂ ಚೆನ್ನಾಗಾಗೋದು, ಇನ್ನೂ ಸ್ವಲ್ಪ ಹುಳ ಸೈಜ್ ಬರ್ತಿದ್ದು ಇಷ್ಟ ಆಗಿತ್ತು. ನಿನ್ನೆ ಒಂದು 5 ಚಂದ್ರಿಕೆ ಆಗಿದ್ದು ನೋಡಿ. 5 ಚಂದ್ರಿಕೆ ಬಿಟ್ಟಿರೋದು ಒಂದು ದಿವಸಕ್ಕೆ ಎಷ್ಟು ಚೆನ್ನಾಗಿ ರೇಷ್ಮೆ ಕಟ್ಟಿದೆ. ಇನ್ನೂ ಸ್ವಲ್ಪ ಬಲಿಬೇಕು ಇದು ಗೂಡು, ಇನ್ನೂ ಸ್ವಲ್ಪ ಬಲ್ತ್ಕೊಳ್ಳುತ್ತೆ. ಹಂಗಾಗಿ ಈಗ ಸಣ್ಣ ಸಣ್ಣ ಕಟ್ಟಿದೆ, ಇನ್ನೂ ಚೆನ್ನಾಗಿ ಕವರ್ ಆಗುತ್ತೆ. ಅದೆಲ್ಲ ಫುಲ್ಲು ಸೈಜ್ ರೇಷ್ಮೆ ಸೈಜ್ ಬರುತ್ತೆ ಚೆನ್ನಾಗಿ ನೋಡಿ. ರೇಷ್ಮೆ ಹುಳು ಅಮ್ಮ ಬೆಳಗ್ಗೆನೇ 5 ಗಂಟೆಗೆ ಎದ್ದಿದ್ರು. ಅವರು ಕೂಡ ಮಗಿನ ಬಟ್ಟೆಗಳೆಲ್ಲ ಇದ್ದು ಅಂತೇಳಿ ಮಗಿನ ಬಟ್ಟೆಗಳೆಲ್ಲ ಉತ್ತರಂಟೆ ಒಗೆದು ಹಾಕ್ಬಿಡ್ತಾಯಿದ್ರು. ಆಮೇಲೆ ಹುಳ ಆಯೋದಕ್ಕೆ ನಿಂತ್ಕೊಂಡ್ಮೇಲೆ ಆಗಲ್ಲ ಮತ್ತು ಇದು ಮಾಡೋಕ್ಕಾಗಲ್ಲ ಅಂತೇಳಿ ಹುಳ ಆಯ್ಕೆ ಅಂತ ಅಂದ್ಬಿಟ್ಟು ಬೇಗನೆ 5 ಗಂಟೆಗೆ ಎದ್ದು ಪಾಪ ಅವರು ದನ ಕಟ್ಟಾಕಿ ಹಾಲು ಕರೆದು ಹುಳಗಳಿಗೆಲ್ಲ ಸೊಪ್ಪು ಹಾಕಿ ಎಲ್ಲ ಮಾಡಿ ಇಷ್ಟೊತ್ತಾಯಿತು. ಎಲ್ಲರೂ ಪಾಪ 5 ಗಂಟೆಗೆ ಹೇಳ್ತಾರೆ ನೋಡಿ. ಇದು ಹುಳ ತಲೆ ಅಳ್ಳಾಡಿಸ್ತಿದೆ ಆಲ್ಮೋಸ್ಟ್. ಇದು ಅಲೆ ರೇಷ್ಮೆ ಹುಳು ರೇಷ್ಮೆನ ಬಾಯಿಂದ ತೆಗೀತಿದೆ. ಇದು ಗೂಡು ಕಟ್ಟೋದಕ್ಕೆ ಚಂದ್ರಿಕೆ ಹುಡುಕ್ತಿದೆ. ಇದು ಹಿಂಗೆ ತಲೆ ಅಳ್ಳಾಡಿಸ್ತಿದೆಯಲ್ಲ, ಇದೆಲ್ಲ ಆಲ್ಮೋಸ್ಟ್ ಆಲೆ ಹಣ್ಣಾಗಿದೆ ಅಂತ ಹುಳ. ಅದು ಮೇಲೆ ಸ್ವಲ್ಪ ವೈಟ್ ಬರುತ್ತೆ, ಈ ಗೆರೆ ಗೆರೆ ಇರೋದೆಲ್ಲ ವೈಟ್ ಆಗುತ್ತೆ. ಕಾಯಿ ಹುಳ ಇರೋದು ಸ್ವಲ್ಪ ಕಪ್ಪು ಕಪ್ಪಾಗಿರುತ್ತೆ ಗೆರೆ ಗೆರೆ. ಅದು ಹಣ್ಣು ಯಾವುದು ಕಾಯಿ ಯಾವುದು ಅಂತ ಆ ರೀತಿ ಇದು ಮಾಡು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಈ ಥರ ತಲೆ ಎತ್ತಿರ್ತವೆ. ತಲೆ ಎತ್ತಿರೋದು ರೇಷ್ಮೆ ಹುಳ. ಈ ಥರ ಚಂದ್ರಿಕೆಗೆ ಬಿಟ್ಟಾಗ ರೇಷ್ಮೆ ಹುಳಗಳು ಕಟ್ಕೋತವೆ. ಅವು ಗೂಡು ಕಟ್ಟೋದಕ್ಕೆ ಈ ಥರ ಪೊರೆ, ಅದು ಬಾಯಿಂದ ಪೊರೆ ತೆಗೆದು ಗೂಡು ಮಾಡೋದಕ್ಕೆ ನಾವು ಬಟ್ಟೆ ಹೇಗೆ ಹೊಲಿತೀವೋ ಆ ರೀತಿ ಅವು ಕೂಡ ಗೂಡನ್ನ ಚೆನ್ನಾಗಿ ಹೊಲಿತವೆ ನೋಡಿ. ಎಷ್ಟು ಪ್ರಕೃತಿ ವಿಸ್ಮಯ ಅಲ್ವಾ ರೇಷ್ಮೆ ಹುಳು. ಈ ರೀತಿ ಮಾಡಬೇಕು ಅನ್ನೋದು ಅವಕ್ಕೂ ಕೂಡ ಗೊತ್ತಿರುತ್ತೆ.
ಹಾಗಾಗಿ ಇದನ್ನೆಲ್ಲ ಅಮ್ಮ ಚಂದ್ರಿಕೆ ಇವತ್ತು ಪಾಪ ಅವ್ರಿಗೂ ಯಾರೂ ಹೊಲ ಕುಯ್ಲಾಗಿರೋದ್ರಿಂದ ಯಾರೂ ಕೂಡ ಅವ್ರ ಸಪೋರ್ಟಿಗೆ ಸಿಕ್ಕಿಲ್ಲ. ಹಾಗಾಗಿ ಅವರೇ ಕೂಡ ಅಜ್ಜಿ ಹುಳ ಆಯ್ದು ಕೊಡ್ತಿದ್ದಾರೆ, ಅವರೇ ಚಂದ್ರಿಕೆಗೆ ಬಿಡ್ತಿದ್ದಾರೆ. ಹಾಗಾಗಿ ಏನು ಮಾಡೋದು, ಹಳ್ಳಿ ಜೀವನನೇ ಇಷ್ಟ ಅಲ್ವಾ, ಇರೋದ್ರಲ್ಲಿ ಹೆಂಗಾದರೂ ಅಡ್ಜಸ್ಟ್ ಮಾಡ್ತಾನೆ ಇರಬೇಕು. 5 ಗಂಟೆಗೆ ಎದ್ರೂ ಕೆಲಸ ಸಾಗೋದೇ ಇಲ್ಲ ಅವರಿಗೆ ಹಳ್ಳಿಗಳಲ್ಲಿ. ಹಾಗಾಗಿ 5 ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಂಡ್ರೇ ಮತ್ತೆ ಬಿಸಿಲಾದ್ಮೇಲೆ ಕೆಲಸ ಮಾಡೋದಕ್ಕಾಗಲ್ಲ. ಹೆವಿ ಬಿಸಿಲಾಗ್ತಿದೆ ಈಗಂತೂ. ನಿನ್ನೆ ಈಗ ಒಂದು 3 ಡೇಸಲ್ಲಿ ಎಲ್ಲ ಮಳೆ ಜಾಸ್ತಿ ಆಯಿತು, ಈಗ ಆಲ್ರೆಡಿ ಬಿಸಿಲು ಜಾಸ್ತಿ ಆಗಿದೆ. ಹಾಗಾಗಿ ಅವ್ರಿನ್ನೂ ತಿಂಡಿ ತಿಂದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಫಿ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದು ಬಿಸ್ಕೆಟು ಕೂಡ ಇತ್ತು, ಹಾಗಾಗಿ ಕಾಫಿ ಮಾಡ್ಕೊಂಡೋಗಿ ಕೊಟ್ಟೆ ಅವರಿಗೆ. ನೋಡಿ, ಇದು ಗೂಡು ಆಗಲೇ ಕಟ್ತಿದೆ, ಯಾವ ರೀತಿ ಪೊರೆ ಎಳಿತಿದೆ ನೋಡಿ. ಹತ್ತರಿಂದ ಇದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ರೀತಿ ಕಟ್ಟುತ್ತೆ ರೇಷ್ಮೆ ಹುಳು ಗೂಡನ್ನು ನೋಡಿ, ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ಪುಟಾಣಿ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಒಂದು ಹೊಸ ವೀಡಿಯೋದೊಂದಿಗೆ ಬರ್ತೀನಿ. Thank you so much. ಯಾರೆಲ್ಲ ದಯವಿಟ್ಟು ಈ ಹಳ್ಳಿ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ. ನನ್ನ ಚಾನಲ್ಗೆ ಯಾರೆಲ್ಲ ಹೊಸೊಬ್ಬರು ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.